ನನ್ನ ಹೆಸರು ಲಲಿತಾ. ನನ್ನ ಮದುವೆಯಾಗಿ ಹತ್ತು ವರ್ಷ ಆಗಿತ್ತು. ನಾನು ನನ್ನ ಗಂಡನ ಮನೆಯಲ್ಲಿ ತುಂಬ ಸಂತೋಷವಾಗಿ ಇದ್ದೆ. ಯಾವುದಕ್ಕೂ ಕೊರತೆ ಇರಲಿಲ್ಲ. ನನ್ನ ಅತ್ತೆ ತೀರಿ ಹೋಗಿದ್ರು. ಮತ್ತೆ ನನ್ನ ಮಾವ ಇಲ್ಲೇ ಇದ್ದರೆ ಹೆಂಡತಿ ನೆನಪು ಹೆಚ್ಚಾಗಿ ಕಾಡುತ್ತೆ ಎಂದು ಅವರು ದೇಶ ಸುತ್ತುತ್ತಾ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಭೇಟಿ ಕೊಡುತ್ತಿದ್ದರು. ಮತ್ತೆ ನನಗೆ ಒಬ್ಬಳು ನಾದಿನಿ ಕೂಡ ಇದ್ದಾಳೆ. ಅವಳು ಆಸ್ಟ್ರೇಲಿಯಾದಲ್ಲಿ ಕೆಲಸ ಸಿಕ್ಕಿದ್ದರಿಂದ ಅವಳು ಗಂಡ ಮಕ್ಕಳ ಜೊತೆ ಅಲ್ಲೇ ಸೆಟಲ್ ಆಗಿದ್ದಾಳೆ. ಅವಳಿಗೆ ಮಕ್ಕಳು ಇದ್ದಾರೆ. ಅವರನ್ನು ನೋಡಿಕೊಂಡು ಅವಳ ಕೆಲಸದಲ್ಲಿ ತುಂಬ ಬ್ಯುಸಿ ಇರ್ತಿದ್ಲು. ರಜೆ ಸಿಕ್ಕಾಗ ಯಾವಾಗಲಾದರೂ ಒಮ್ಮೆ ಬರ್ತಾ ಇದ್ರು. ನನ್ನ ಗಂಡನಿಗೆ ಒಬ್ಬ ತಮ್ಮ ಕೂಡ ಇದ್ದ. ಅವನು ಎಜುಕೇಷನ್ನಲ್ಲಿ ತುಂಬ ವೀಕ್ ಇದ್ದ. ಹಾಗಾಗಿ ಅಣ್ಣನ ಜೊತೆ ಕೆಲಸ ನೋಡಿಕೊಳ್ಳುತ್ತಿದ್ದ. ನನಗೆ ಇಬ್ಬರು ಮಕ್ಕಳಿದ್ದರು. ಈಗ ಒಬ್ಬನಿಗೆ ಎಂಟು ವರ್ಷ ಮತ್ತು ಮಗಳಿಗೆ ಆರು ವರ್ಷ. ನನ್ನ ಮಾವ ನನ್ನ ಗಂಡನ ಹೆಸರಿನಲ್ಲಿ ಎಲ್ಲವನ್ನೂ ಬರೆದಿದ್ದರು. ರಮೇಶನಿಗೆ ಇನ್ನೂ ಚಿಕ್ಕ ವಯಸ್ಸು, ಬಿಸ್ನೆಸ್ ಬಗ್ಗೆ ಅವನಿಗೆ ಏನು ಗೊತ್ತಾಗೋದಿಲ್ಲ ಅಂತ ಅಣ್ಣನ ಜೊತೆ ಹಾಗೆ ಅವನು ಕೆಲಸಕ್ಕೆ ಸುಮ್ಮನೆ ಹೋಗ್ತಾ ಇದ್ದ. ವರ್ಷಕ್ಕೆ ಒಂದ್ಸಲನಾದರೂ ಮಾವ ಮನೆಗೆ ಬರ್ತಾ ಇದ್ರು. ಆದರೆ ಎರಡು ಮೂರು ವರ್ಷ ಆಯಿತು, ಮಾವ ಇನ್ನೂ ಬರಲೇ ಇಲ್ಲ. ಇಲ್ಲಿಗೆ ಅವರು ಬಂದರೆ ಅವರಿಗೆ ಅತ್ತೆ ನೆನಪು ಕಾಡಿ ಅವರು ಕಣ್ಣೀರು ಹಾಕುತ್ತಿದ್ದರು. ಊಟ ತಿಂಡಿ ಕೂಡ ಸರಿಯಾಗಿ ಮಾಡುತ್ತಿರಲಿಲ್ಲ. ಹಾಗಾಗಿ ಅವರು ಹೆಚ್ಚಾಗಿ ಇಲ್ಲಿಗೆ ಬರುತ್ತಿರಲಿಲ್ಲ. ಆದರೆ ಆಗಾಗ ಇಲ್ಲಿಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ತಿಳ್ಕೋತಿದ್ರು. ಮತ್ತೆ ನನ್ನ ನಾದಿನಿ ಕೂಡ ಆಗಾಗ ಫೋನ್ ಮಾಡ್ತಾ ಇದ್ಲು. ಇಲ್ಲಿಯ ಸಮಾಚಾರವನ್ನೆಲ್ಲ ತಿಳ್ಕೊತಿದ್ರು. ಹಾಗೆ ನನ್ನ ಮಾವ ಹೇಳ್ತಿದ್ರು, ನಿನ್ನ ತಮ್ಮನಿಗೂ ನಿನ್ನ ಹೆಂಡತಿ ಥರ ಇರೋ ಹೆಣ್ಣನ್ನು ಹುಡುಕು, ಅವನಿಗೂ ಮದುವೆ ಮಾಡಿಬಿಡೋಣ ಅಂತ ಹೇಳ್ತಾ ಇದ್ರು. ನನ್ನ ಮೈದುನ ರಮೇಶ ನಮ್ಮ ಜೊತೆ ಇದ್ದ. ಮತ್ತೆ ಅವನು ನನ್ನನ್ನು ತಾಯಿಯ ರೂಪದಲ್ಲಿ ನೋಡುತ್ತಾ ಇದ್ದ. ರಮೇಶ್ಗಿಂತ ನೋಡಲು ನನ್ನ ಗಂಡ ತುಂಬ ಚೆನ್ನಾಗಿದ್ರು. ಮತ್ತೆ ನನ್ನ ಮಾವ ಕೂಡ ನನಗೆ ಯಾವಾಗಲೂ ಹೇಳುತ್ತಿದ್ರು, ನಿನ್ನಂತಹ ಹುಡುಗಿನೇ ಹುಡುಕು ಮಗಳೇ ಎಂದು. ಈಗ ಹುಡುಗಿನ ಎಲ್ಲಿ ಹುಡುಕಲಿ ಅಂತ ಯೋಚನೆ ಆಗುತ್ತಿತ್ತು. ಆಗ ನನಗೆ ನೆನಪಿಗೆ ಬಂದಿದ್ದು ನನ್ನ ಗೆಳತಿ ದೀಪ. ನಾನು ಅವಳಿಗೆ ಫೋನ್ ಮಾಡಿ ಕೇಳಿದೆ, ಯಾವುದಾದರೂ ಒಳ್ಳೆಯ ಹುಡುಗಿ ಇದ್ರೆ ಹೇಳು ಎಂದು. ಮತ್ತು ಬ್ರೋಕರ್ಗೂ ಸಹ ಹೇಳಿದೆ. ಅವರ ಜೊತೆ ಗೊತ್ತಿರುವವರಿಗೆ ಮತ್ತು ಸಂಬಂಧಿಕರೆಲ್ಲರಿಗೂ ಹೆಣ್ಣು ನೋಡುವ ವಿಷಯವಾಗಿ ಮಾತನಾಡಿದ್ದೆ. ಒಂದು ದಿನ ನಮ್ಮ ಮನೆಗೆ ನನ್ನ ದೊಡ್ಡಪ್ಪ ಬಂದರು. ಆಗ ಅವರು, ನಮ್ಮ ದೂರದ ಸಂಬಂಧಿಕರಲ್ಲಿ ಒಂದು ಹೆಣ್ಣು ಇದೆ, ಆದರೆ ಅವಳಿಗೆ ಅಪ್ಪ ಅಮ್ಮ ಇಲ್ಲ, ಅವಳು ತನ್ನ ಅಣ್ಣನ ಜೊತೆ ಇದ್ದಾಳೆ ಅಂತ ಹೇಳಿದರು. ನಾನು ಅದರಂತೆ ಆ ಹುಡುಗಿಯನ್ನು ನೋಡಲು ಹೋದೆ. ಅವಳು ನೋಡಲು ತುಂಬ ಚೆನ್ನಾಗಿದ್ದಳು. ನನಗೂ ಕೂಡ ಇಷ್ಟ ಆದ್ಲು. ನಾನು ರಮೇಶ್ಗೆ ಹುಡುಗಿಯನ್ನು ತೋರಿಸಿದೆ. ಅವನಿಗೂ ಕೂಡ ಅವಳು ತುಂಬ ಇಷ್ಟ ಆಗಿದ್ಲು. ಹುಡುಗಿ ಫೋಟೋನ ನನ್ನ ಮಾವ ಮತ್ತೆ ನಾದಿನಿಗೆ ಕಳಿಸಿದೆ. ಅವರು ಕೂಡ ಅವಳನ್ನು ಇಷ್ಟಪಟ್ಟರು. ಎಲ್ಲರೂ ಇಷ್ಟಪಟ್ಟ ಮೇಲೆ ಮದುವೆ ಮಾತುಕತೆ ಮುಂದುವರೆಯಿತು. ಎಂಗೇಜ್ಮೆಂಟ್ಗೆ ಮಾವ ಮತ್ತೆ ನಾದಿನಿ ಬರೋದಿಕ್ಕೆ ಆಗೋದಿಲ್ಲ ಅಂತ ಡೈರೆಕ್ಟಾಗಿ ಮದುವೆ ಮಾಡೋದೇ ಸರಿ ಅನ್ನೋದು ನನ್ನ ಯೋಚನೆಯಾಗಿತ್ತು. ಅದರಂತೆ ಮದುವೆ ದಿನಾಂಕ ಕೂಡ ಫಿಕ್ಸ್ ಆಯಿತು. ಇನ್ನೇನು ಒಂದು ವಾರ ಇದೆ ಅನ್ನುವಾಗ ನನ್ನ ನಾದಿನಿ ಮತ್ತೆ ಮಾವ ಹೊರದೇಶದಿಂದ ಇಲ್ಲಿಗೆ ಬಂದರು. ನಾವೆಲ್ಲ ಅಂದುಕೊಂಡಂತೆ ಮದುವೆ ಕೂಡ ಅಚ್ಚುಕಟ್ಟಾಗಿ ನಡೆಯಿತು. ಮನೆಯಲ್ಲಿ ಮಾವ ತಮ್ಮ ಎರಡನೇ ಸೊಸೆಯ ಹತ್ತಿರ ಹೇಳುತ್ತಿದ್ದರು, ಹೇಗೆ ನನ್ನ ದೊಡ್ಡ ಸೊಸೆ ಈ ಮನೆಯನ್ನು ಬೆಳಗುತ್ತಿದ್ದಾಳೋ ಹಾಗೆ ನೀನು ಕೂಡ ಇರಬೇಕು ಅಂತ ಹೇಳುತ್ತಿದ್ದರು. ಅದನ್ನು ಕೇಳಿ ಅವಳು ಮುಖನ ಒಂದು ಥರ ಮಾಡಿಕೊಳ್ಳುತ್ತಿದ್ದಳು. ಆಗ ನಾನು ಹೇಳಿದೆ, ಮಾವ ಮುಂದೆ ಹೋಗ್ತಾ ಹೋಗ್ತಾ ಅವಳು ಎಲ್ಲಾನು ತಿಳ್ಕೊತಾಳೆ ಅಂತ ಹೇಳಿದೆ. ಮದುವೆ ಎಲ್ಲ ಮುಗಿದು ಒಂದು ವಾರ ಕಳೆದ ನಂತರ ನನ್ನ ನಾದಿನಿ ಮತ್ತೆ ಮಾವ ಮತ್ತೆ ಹೊರದೇಶಕ್ಕೆ ಹೊರಟು ಹೋದರು. ಇನ್ನು ಮನೆಯಲ್ಲಿ ನಾನು, ನನ್ನ ವಾರಗಿತ್ತಿ, ನನ್ನ ಮೈದುನ ಮತ್ತೆ ನನ್ನ ಗಂಡ ಇದ್ವಿ. ನನ್ನ ಗಂಡ ಮತ್ತೆ ಮೈದುನ ಬೆಳಗ್ಗೆ ಎದ್ದು ಅವರು ಎಂದಿನಂತೆ ಆಫೀಸ್ಗೆ ಹೋದರು. ಇನ್ನು ಮಕ್ಕಳು ಕೂಡ ಸ್ಕೂಲಿಗೆ ಹೋದರು. ಮನೆಯಲ್ಲಿ ನಾನು ಮತ್ತೆ ನನ್ನ ವಾರಗಿತ್ತಿ ಚೈತ್ರ ಮಾತ್ರ ಇದ್ದೆವು. ಚೈತ್ರ ನನ್ನ ಬಳಿ ಎಲ್ಲರ ಬಗ್ಗೆ ಕೇಳ್ತಾ ಇದ್ಲು. ಮತ್ತೆ ನನ್ನ ಮೈದುನ ರಮೇಶ ಆಫೀಸ್ಗೆ ಹೋಗಬೇಕಾದರೂ ಇಲ್ಲ ಹೊರಗಡೆ ಯಾವುದೇ ಕೆಲಸಕ್ಕೆ ಹೋಗಬೇಕಾದರೂ ನನ್ನ ಬಳಿ ಹೇಳಿ ಹೋಗುತ್ತಿದ್ದ. ಇದನ್ನು ನೋಡಿದ ಚೈತ್ರಾಗೆ ಸಹಿಸೋದಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಅವಳು ಹೇಳಿಕೊಳ್ಳಲಿಲ್ಲ. ಆದರೆ ಅವಳ ಮುಖಭಾವದಿಂದ ಎಲ್ಲ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ನಾನು ರಮೇಶ್ ಹತ್ರ, ನೀನು ಮದುವೆ ಆದಾಗಿಂದ ಚೈತ್ರನ ಹೊರಗಡೆ ಕರ್ಕೊಂಡು ಹೋಗೇ ಇಲ್ಲ, ಅವಳನ್ನು ಸ್ವಲ್ಪ ದಿನ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗು ಅಂತ ಹೇಳಿದೆ. ಆಗ ಅವನು, ಇಲ್ಲ ಅತ್ತಿಗೆ, ಈಗ ಆಫೀಸ್ನಲ್ಲಿ ಸ್ವಲ್ಪ ಬೇಗ ಆಗಬೇಕಾಗಿರುವ ಕೆಲಸಗಳು ಇವೆ, ಈಗ ಬೇಕಿದ್ರೆ ಅವಳನ್ನು ಅವಳ ತವರು ಮನೆಗೆ ಕರೆದುಕೊಂಡು ಹೋಗಿ ಬರ್ತೀನಿ, ಆಮೇಲೆ ಬೇಕಾದರೆ ಎಲ್ಲಿಗಾದರೂ ಹನಿಮೂನ್ ಪ್ಲಾನ್ ಮಾಡೋಣ ಅಂತ ಅವಳನ್ನು ಕರ್ಕೊಂಡು ಹೋದ. ಮತ್ತೆ ಸಂಜೆ ಹೊತ್ತಿಗೆ ಅವರಿಬ್ಬರು ವಾಪಸ್ ಮನೆಗೆ ಬಂದರು. ಮಾರನೇ ದಿನ ನನ್ನ ಗಂಡ ಮತ್ತೆ ರಮೇಶ್ ಕೆಲಸದಿಂದ ಬೇಗ ಬಂದಿದ್ರು. ಆಗ ನನ್ನ ಮೈದುನ ಹೇಳಿದ, ಬನ್ನಿ ಅತ್ತಿಗೆ, ಹೊರಗಡೆ ಹೋಗಿ ಏನಾದರೂ ತಿಂದುಕೊಂಡು ಹಾಗೆ ಸುತ್ತಾಡಿಕೊಂಡು ಬರೋಣ ಅಂತ. ಆಗ ನಾನು ಹೇಳಿದೆ, ನನಗೆ ಸ್ವಲ್ಪ ಹುಷಾರಿಲ್ಲ, ನೀವೆಲ್ಲ ಹೋಗಿ ಬನ್ನಿ ಅಂತ. ಆಗ ನನ್ನ ಗಂಡ ಹೇಳಿದರು, ಈಗ ನೀವಿಬ್ಬರು ಹೋಗಿ ಬನ್ನಿ, ಮುಂದಿನ ಸಲ ಎಲ್ಲರೂ ಒಟ್ಟಿಗೆ ಹೋಗೋಣ ಎಂದು. ಆಗ ರಮೇಶ, ಸರಿ ಅತ್ತಿಗೆ, ನಾವಿನ್ನು ಹೋಗಿ ಬರೋದಾ ಅಂತ ಕೇಳಿದ. ನಾನು ಹೋಗಿ ಬನ್ನಿ ಅಂತ ಹೇಳಿದೆ. ಆಗ ಚೈತ್ರ ರೆಡಿಯಾಗಲು ಹೋದ್ಲು. ಮತ್ತೆ ಚೈತ್ರ ರೆಡಿಯಾಗಿ ಬಂದ ಮೇಲೂ ರಮೇಶ್ ನನ್ನ ಹತ್ತಿರ, ಅತ್ತಿಗೆ ಹೋಗಿ ಬರುತ್ತೇನೆ ಅಂತ ಕೇಳಿದ. ಆಗ ಚೈತ್ರ, ನೀವೇನ್ ರಮೇಶ್, ಎಲ್ಲಾನು ನಿಮ್ಮ ಅತ್ತಿಗೆ ಹತ್ರ ಕೇಳಿ ಹೋಗ್ಬೇಕಾ ಅಂತ ಸ್ವಲ್ಪ ಕೋಪದಿಂದ ಕೇಳಿದ್ಲು. ಆಗ ನಾನು, ಹಾಗೇನಿಲ್ಲ ಚೈತ್ರ, ನೀವಿಬ್ಬರೂ ಈಗ ಸಂತೋಷವಾಗಿ ಹೋಗಿ ಬನ್ನಿ ಅಂತ ಹೇಳಿದೆ. ನಂತರ ಅವರಿಬ್ಬರಿಗೂ ಬರುವಷ್ಟರಲ್ಲಿ ರಾತ್ರಿಯಾಗಿತ್ತು. ಮಕ್ಕಳೆಲ್ಲ ಆಗಲೇ ಮಲಗಿದ್ದರು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಾನು ಮಲಗುವವಳಿದ್ದೆ. ಆಗ ಡೋರ್ ಬೆಲ್ ಸೌಂಡ್ ಆಯಿತು. ನಾನು ಹೋಗಿ ಬಾಗಿಲು ತೆಗೆದಾಗ ಚೈತ್ರ ಕೋಪದಿಂದ ರೂಮಿಗೆ ಹೋದ್ಲು. ಒಂದು ಮಾತು ಕೂಡ ಆಡಲಿಲ್ಲ. ನಾನು ರಮೇಶ್ ಬಳಿ ಏನಾಯಿತು, ಯಾಕೆ ನಿನ್ನ ಹೆಂಡತಿ ಅಷ್ಟೊಂದು ಕೋಪದಲ್ಲಿ ಇದ್ದಾಳೆ ಅಂತ ಕೇಳಿದಾಗ ಅವನು ಹೇಳಿದ, ಹಾಗೆಲ್ಲ ಏನೂ ಇಲ್ಲ ಅತ್ತಿಗೆ, ಅವಳು ಚೆನ್ನಾಗಿದ್ದಾಳೆ ಅಂತ ಹೇಳಿ ಹೋಗಿ ಇಬ್ಬರು ಮಲ್ಕೊಂಡ್ರು. ಬೆಳಗ್ಗೆ ಎಂದಿನಂತೆ ಎದ್ದು ನಾನು ಎಲ್ಲರಿಗೂ ಕಾಫಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ರೆಡಿ ಮಾಡಿ ಇಟ್ಟಿದ್ದೆ. ನಾನು ಮತ್ತೆ ಚೈತ್ರ ಡೈನಿಂಗ್ ಟೇಬಲ್ ಹತ್ತಿರ ತಿಂಡಿಗಾಗಿ ಕೂತಿದ್ವಿ. ಆಗ ನನ್ನ ಗಂಡ ಮತ್ತೆ ರಮೇಶ್ ಇಬ್ಬರು ತಿಂಡಿ ತಿನ್ನೋದಕ್ಕೆ ಬಂದರು. ಆಗ ನನ್ನ ಗಂಡ ಚೈತ್ರನ, ಏನಮ್ಮ ಚೈತ್ರ, ನಿನ್ನ ಗಂಡ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗದೆ ಇಲ್ಲಿಲ್ಲೇ ಸುತ್ತಾಡಿಸ್ತಿದ್ದಾನೆ ಅಂತ ಕೋಪನ ಅಂತ ನಗಾಡಿಕೊಂಡು ಕೇಳಿದರು. ಆಗ ಅವಳು, ಹಾಗೇನೂ ಇಲ್ಲ ಬಾವ ಅಂತ ಹೇಳಿ ಸುಮ್ಮನಾದಳು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ನನ್ನ ಅಕ್ಕನ ಫೋನ್ನಿಂದ ಒಂದು ಕಾಲ್ ಬಂತು.
ನಾನು ಅವಳ ಜೊತೆ ಮಾತನಾಡಿ ತುಂಬ ದಿನ ಆಯಿತು ಅಂತ ಕಾಲ್ ರಿಸೀವ್ ಮಾಡಿ ಹೇಗಿದ್ಯಾ ಅಕ್ಕ ಅಂತ ಕೇಳಿದೆ. ಆ ಕಡೆಯಿಂದ ಅಕ್ಕನ ಬದಲು ಭಾವ ಮಾತಾಡ್ತಿದ್ರು. ನಾನು ಭಾವನಲ್ಲಿ ಅಕ್ಕ ಎಲ್ಲಿ ಎಂದು ಕೇಳಿದಾಗ ಅವರು ಹೇಳಿದರು, ನಿನ್ನ ಅಕ್ಕನಿಗೆ ಹುಷಾರಿಲ್ಲ, ಗರ್ಭಕೋಶದಲ್ಲಿ ಗೆಡ್ಡೆಗಳಾಗಿವೆ, ಈಗ ಅವಳಿಗೆ ಆಪರೇಷನ್ ಮಾಡಿಸಬೇಕು, ಹಾಗಾಗಿ ಅವಳನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದರು. ಆಗ ನಾನು ಸರಿ ಬಾವ, ನಾನು ಈಗಲೇ ತಕ್ಷಣ ಹೊರಟು ಬರುತ್ತೇನೆ ಎಂದು ಹೇಳಿ ನನ್ನ ಗಂಡನ ಬಳಿ ವಿಷಯ ತಿಳಿಸಿ ಚೈತ್ರ ಹತ್ರ ನಾನು ಬರೋವರೆಗೂ ಸ್ವಲ್ಪ ಮಕ್ಕಳನ್ನು ನೋಡ್ಕೋ ಅಂತ ಹೇಳಿ ಸೀದಾ ಆಸ್ಪತ್ರೆಗೆ ಹೋದೆ. ಅಷ್ಟರಲ್ಲಾಗಲೇ ಅಕ್ಕನನ್ನು ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗಿದ್ದರು. ಅಕ್ಕನಿಗೆ ಆಪರೇಷನ್ ಎಲ್ಲ ಮುಗಿದು ಪ್ರಜ್ಞೆ ಬರೋವಷ್ಟರಲ್ಲಿ ಸಂಜೆ ಆಗಿತ್ತು. ನಾನು ಸಂಜೆವರೆಗೂ ಆಪರೇಷನ್ ಥಿಯೇಟರ್ ಬಳಿ ಕಾಯ್ತಾ ಇದ್ದೆ. ನಮಗೆ ಅಪ್ಪ ಇರಲಿಲ್ಲ. ಅಮ್ಮನಿಗೆ ಬಿ ಪಿ ಶುಗರ್ ಇರೋದ್ರಿಂದ ಅವರಿಗೆ ಆಸ್ಪತ್ರೆಯಲ್ಲಿ ನಿಲ್ಲೋದಕ್ಕೂ ಆಗಲ್ಲ. ಮತ್ತೆ ಅವಳ ಗಂಡನ ಮನೆಯಲ್ಲಿ ಎಲ್ಲರೂ ಅಷ್ಟಕ್ಕಷ್ಟೇ. ಇನ್ನು ಅವಳಿಗೆ ಚಿಕ್ಕ ಮಗು ಕೂಡ ಇದೆ. ಅಪ್ಪ ಇಲ್ಲ ಅಂದರೂ ಅಮ್ಮ ಬೇಕೇ ಬೇಕು. ಅವರಿಗೆ ಒಬ್ಬರಾದರೂ ಆ ಮಗುವಿನ ಹತ್ರ ಇರಲೇಬೇಕಿತ್ತು. ಇಲ್ಲ ಅಂದರೆ ತುಂಬ ರಂಪಾಟ ಮಾಡುತ್ತಿದ್ದ. ಮಗುವನ್ನು ಆಸ್ಪತ್ರೆಯಲ್ಲಿ ಇರಿಸಿಕೊಳ್ಳೋಕೆ ಆಗಲ್ಲ ಅಂತ ಹೇಳಿದ್ಲು. ಮತ್ತೆ ನನ್ನ ಬಳಿ ಅವಳು ಆಸ್ಪತ್ರೆಯಲ್ಲಿ ನೀನೇ ಇರು, ಬೇರೆಯವರು ಇದ್ರೆ ನನಗೆ ಸರಿಯಾಗುವುದಿಲ್ಲ ಲಲಿತಾ ಅಂತ ಕೇಳಿಕೊಂಡಳು. ಆಗ ನಾನು ನನ್ನ ಗಂಡನಿಗೆ ಫೋನ್ ಮಾಡಿ ಅಕ್ಕ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗೋವರೆಗೆ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದೆ. ಆಗ ಅವರು ಅದಕ್ಕೆ ಒಪ್ಪಿಕೊಂಡರು. ಮತ್ತೆ ನಾನು ಚೈತ್ರಾಗೆ ಫೋನ್ ಮಾಡಿ ನಾನು ಸ್ವಲ್ಪ ದಿನ ಆಸ್ಪತ್ರೆಯಲ್ಲೇ ಇರಬೇಕು, ನೀನು ಮಕ್ಕಳನ್ನು ನೋಡ್ಕೊಳ್ತೀಯಾ ಅಂತ ಕೇಳಿದೆ. ಆಗ ಅವಳು ನೀವು ಏನು ಟೆನ್ಷನ್ ತಗೋಬೇಡಿ, ನಾನು ಮಕ್ಕಳನ್ನು ನೋಡ್ಕೋತೀನಿ ಅಂತ ಹೇಳಿದ್ಲು. ನನ್ನ ಮಕ್ಕಳು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಹೆಚ್ಚಾಗಿ ಗಲಾಟೆ ಮಾಡುವುದಿಲ್ಲ ಎಂಬ ನಂಬಿಕೆ ನನಗೆ ಇತ್ತು. ಹಾಗಾಗಿ ನಾನು ಆಸ್ಪತ್ರೆಯಲ್ಲಿ ಉಳ್ಕೊಂಡೆ. ಮತ್ತೆ ನಾನು ಯಾವಾಗಲೂ ಚೈತ್ರಾಗೆ ಫೋನ್ ಮಾಡಿ ಮಕ್ಕಳು ಹಾಗೂ ಗಂಡನ ಬಗ್ಗೆ ವಿಚಾರಿಸ್ತಿದ್ದೆ. ಈಗ ನಾನು ಹಾಸ್ಪಿಟಲ್ಗೆ ಬಂದು ಒಂದು ವಾರ ಕಳೆದಿತ್ತು. ಅಕ್ಕನಿಗೆ ಇಂದು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸಿದ್ರು. ನಾನು ಅವಳನ್ನು ಮನೆಗೆ ಬಿಟ್ಟು ಅಲ್ಲಿಂದ ಸೀದಾ ನಮ್ಮ ಮನೆಗೆ ಹೊರಟೆ. ನಾನು ಹೊರಡೋ ವಿಷಯ ಮನೆಯವರಿಗೆ ಯಾರಿಗೂ ಹೇಳಿರಲಿಲ್ಲ. ಯಾಕಂದರೆ ಇವತ್ತು ಡಿಸ್ಚಾರ್ಜ್ ಆಗುತ್ತೆ ಅಂತ ಯಾರಿಗೂ ನಾನು ತಿಳಿಸಿರಲಿಲ್ಲ. ನಾನು ಮನೆ ಹತ್ತಿರ ಬಂದಾಗ ಮನೆಯ ಬಾಗಿಲು ಓಪನ್ ಆಗೇ ಇತ್ತು. ನನ್ನ ಗಂಡ ಮತ್ತು ರಮೇಶ್ ಇಬ್ಬರು ಆಫೀಸ್ಗೆ ಹೋಗಿರುತ್ತಾರೆ, ಮನೆಯಲ್ಲಿ ಚೈತ್ರ ರೂಮಲ್ಲಿ ಇರಬಹುದು ಅಂತ ಸೀದಾ ಅಡುಗೆ ಮನೆಗೆ ಹೋದೆ. ಅಲ್ಲಿ ನೋಡಿದರೆ ಕೆಲಸದವಳು ಅಡುಗೆ ಮಾಡುತ್ತಾ ಇದ್ಲು. ಚೈತ್ರಾಗೆ ಅಡುಗೆ ಮಾಡೋದಕ್ಕೆ ಬರಲ್ಲ, ಅದಕ್ಕೆ ಅವಳು ಕೆಲಸದವಳ ಕೈಯಲ್ಲಿ ಅಡುಗೆ ಮಾಡಿಸುತ್ತಿದ್ದಾಳೆ ಎಂದುಕೊಂಡೆ. ಆದರೆ ಕೆಲಸದವಳು ಬರೀ ಮೂರು ಜನಕ್ಕೆ ಆಗುವಷ್ಟು ಅಡುಗೆ ಮಾಡಿದ್ದಳು. ನಾನು ಕೇಳಿದೆ, ಯಾಕೆ ಇಷ್ಟು ಕಡಿಮೆ ಅಡುಗೆ ಮಾಡಿದ್ದೀಯಾ? ಓಹೋ, ನಾನು ಇರಲಿಲ್ವಲ್ಲ, ಚೈತ್ರನಿಗೋಸ್ಕರ ಮಾಡಿರಬೇಕು ಅಲ್ವಾ ಅಂತ ಕೇಳಿದಾಗ, ಇಲ್ಲ ಅಮ್ಮವ್ರೆ, ಮನೆಯಲ್ಲಿ ಯಜಮಾನರು ಇದ್ದಾರೆ, ನೀವು ಆಸ್ಪತ್ರೆಗೆ ಹೋದ ಮೇಲೆ ಸಾಹೇಬರು ಕೆಲಸಕ್ಕೆ ಹೋಗಿಲ್ಲ ಅಂತ ಹೇಳಿದ್ಲು. ಆಗ ನಾನು ಬಹುಶಃ ರಮೇಶ ಕೆಲಸಕ್ಕೆ ಹೋಗಿಲ್ವೇನೋ ಅಂತ ತಿಳಿದುಕೊಂಡು, ಹೋಗ್ಲಿ ಬಿಡು, ಅವರಿಬ್ಬರು ಹೊಸದಾಗಿ ಮದುವೆ ಆಗಿದ್ದವರು, ಹೊರಗಡೆ ಎಲ್ಲೂ ಹೋಗಿರಲಿಲ್ಲ, ಹಾಗಾಗಿ ರಮೇಶ ಸ್ವಲ್ಪ ದಿನ ರಜೆ ಹಾಕಿರಬಹುದು ಅಂತ ಹೇಳಿದಾಗ, ಇಲ್ಲ ಅಮ್ಮವ್ರೆ, ಅದು ರಮೇಶ್ ಯಜಮಾನ್ರು ಅಲ್ಲ, ದೊಡ್ಡ ಯಜಮಾನ್ರು ಅಂತ ಹೇಳಿದ್ಲು. ನಾನು ಅದನ್ನು ಕೇಳಿ ಬೆಚ್ಚಿ ಬಿದ್ದೆ. ಏನು, ಅವರು ಆಫೀಸ್ಗೆ ಹೋಗಿಲ್ವಾ? ಒಂದು ವಾರದಿಂದ ನಾನು ಫೋನ್ ಮಾಡಿದಾಗ ಅವರು ಆಫೀಸ್ನಲ್ಲಿ ಇದ್ದೀನಿ ಅಂತ ಹೇಳ್ತಿದ್ರಲ್ಲ, ಹಾಗಿದ್ರೆ ಅವರು ನನ್ನ ಬಳಿ ಸುಳ್ಳು ಹೇಳ್ತಾ ಇದ್ರಾ, ಇಲ್ಲ ನೀನೇ ಸುಳ್ಳು ಹೇಳ್ತಿದ್ದೀಯಾ ಎಂದು ಕೆಲಸದವಳನ್ನು ಕೇಳಿದಾಗ, ಇಲ್ಲ ಅಮ್ಮವರೇ, ಒಂದು ವಾರದಿಂದ ಯಜಮಾನ್ರು ಮನೆಯಲ್ಲಿ ಇದ್ದಾರೆ ಎಂದು ಹೇಳಿದಳು. ಮತ್ತೆ ಚೈತ್ರಾನು ಫೋನ್ ಮಾಡಿ ಕೇಳಿದಾಗೆಲ್ಲ ಬಾವು ಆಫೀಸ್ಗೆ ಹೋಗಿದ್ದಾರೆ ಅಂತ ಹೇಳ್ತಿದ್ಲಲ್ಲ. ಇಲ್ಲ ಅಮ್ಮವರೇ, ಅವರು ಆಫೀಸ್ನಲ್ಲಿ ಕೆಲಸ ಜಾಸ್ತಿ ಏನೂ ಇಲ್ಲ, ಹಾಗಾಗಿ ಮನೆಯಲ್ಲಿ ಸ್ವಲ್ಪ ರೆಸ್ಟ್ ತಗೋಬೇಕು ಅಂತ ಹೇಳ್ತಾ ಇದ್ರು. ನಾನು ಈ ವಿಷಯ ನಿಮಗೆ ಗೊತ್ತಿರಬಹುದು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದ್ಲು. ಆದರೆ ನಾನು ಅವಳ ಮುಂದೆ ಏನು ತೋರಿಸಿಕೊಳ್ಳಬಾರದು ಎಂದು ನನಗೆ ಗೊತ್ತು. ಆಸ್ಪತ್ರೆಯಲ್ಲಿದ್ದ ಟೆನ್ಷನ್ನಲ್ಲಿ ಸ್ವಲ್ಪ ಮರೆತು ಬಿಟ್ಟಿದ್ದೆ ಎಂದು ಹೇಳಿ ರೂಮಿಗೆ ಹೋದೆ. ರೂಮಿನಲ್ಲಿ ನನ್ನ ಗಂಡ ಮಲಗಿದ್ದರು. ನಮ್ಮ ರೂಮಿನ ಬಾತ್ರೂಮಿನಲ್ಲಿ ಯಾರೋ ಇರುವ ಹಾಗೆ ಶಬ್ದವಾಗುತ್ತಿತ್ತು. ನಾನು ಹೋಗಿ ಬಾಗಿಲು ತೆಗೆಯುವಷ್ಟರಲ್ಲಿ ಚೈತ್ರ ಹೊರಗಡೆ ಬಂದ್ಲು. ನನ್ನ ನೋಡುತ್ತಿದ್ದಂತೆ ಅವಳು ಗಾಬರಿಯಿಂದ ನಡುಗುತ್ತಾ, ಅಕ್ಕ ನೀವು ಬರೋ ವಿಷಯ ಹೇಳಲೇ ಇಲ್ಲ ಎಂದು ತಡವರಿಸುತ್ತಾ ಕೇಳಿದಳು. ಆಗ ನಾನು ಬಂದು ಸ್ವಲ್ಪ ಹೊತ್ತು ಆಯಿತು ಅಂದೆ. ಏನು, ನೀವು ಬಂದು ಸ್ವಲ್ಪ ಹೊತ್ತಾಯ್ತಾ ಅಂತ ಗಾಬರಿಯಿಂದ ಕೇಳಿದ್ಲು. ಆಗ ನಾನು ಯಾಕೆ ಬರಬಾರ್ದಾಗಿತ್ತಾ ಅಂತ ಹೇಳಿದಾಗ, ಇಲ್ಲ ಅಕ್ಕ ಹಾಗೇನೂ ಇಲ್ಲ, ಸುಮ್ಮನೆ ಹಾಗೆ ಕೇಳಿದೆ ಅಂತ ಹೇಳಿದ್ಲು. ಆಗ ನನ್ನ ಗಂಡನಿಗೆ ಎಚ್ಚರಿಕೆಯಾಗಿ ಹೇಳಿದರು. ಅವರ ರೂಮ್ನಲ್ಲಿ ಸರಿಯಾಗಿ ನೀರು ಬರ್ತಾ ಇರಲಿಲ್ಲ. ಹಾಗಾಗಿ ಚೈತ್ರ ಇಲ್ಲಿ ಬಂದು ಸ್ನಾನ ಮಾಡಬಹುದಾ ಅಂತ ಕೇಳಿದ್ಲು. ಆಗ ನಾನು ಪರವಾಗಿಲ್ಲ ಹೋಗು ಮಾಡ್ಕೋ ಅಂತ ಹೇಳಿದೆ ಅಂತ ಹೇಳಿದರು. ಆಗ ನಾನು ಅವರಿಗೆ ಕೇಳಿದೆ, ನಿಮಗೆ ಹುಷಾರಿಲ್ವಾ, ಆಫೀಸ್ಗೆ ಯಾಕೆ ಹೋಗಿಲ್ಲ ಎಂದಾಗ, ಇಲ್ಲ ಸ್ವಲ್ಪ ತಲೆನೋವು ಜಾಸ್ತಿ ಇತ್ತು, ಹಾಫ್ ಡೇ ರೆಸ್ಟ್ ತಗೊಂಡು ಹೋಗೋಣ ಅಂತ ಮಲಗಿದ್ದೆ ಅಂತ ಹೇಳಿದರು. ಆಗ ಚೈತ್ರ ಅಲ್ಲಿಂದ ಹೊರಟು ಹೋದಳು. ಆದರೆ ನನ್ನ ಮನಸ್ಸಿಗೆ ಯಾಕೋ ಇಲ್ಲಿ ಏನೂ ಸರಿಯಿಲ್ಲ ಅಂತ ಅನ್ನಿಸ್ತಿತ್ತು. ಸಂಜೆ ನಾಲ್ಕು ಗಂಟೆ ಆಗಿತ್ತು. ಮಕ್ಕಳು ಸ್ಕೂಲಿಂದ ಮನೆಗೆ ಬಂದರು. ಅವರಿಗೆ ಹೋಮ್ವರ್ಕ್ ಮಾಡಿಸಿ ರಾತ್ರಿ ಊಟ ಮುಗಿಸಿ ಮಲಗೋಕೆ ಅಂತ ಹೋದಾಗ ಬೆಡ್ ಸರಿ ಮಾಡಬೇಕಾದರೆ ಅಲ್ಲಿ ಚೈತ್ರ ಇಟ್ಟುಕೊಳ್ಳುತ್ತಿದ್ದ ಹಣೆಯ ಬಿಂದಿ ತಲೆದಿಂಬಿಗೆ ಅಂಟಿಕೊಂಡಿತ್ತು. ಇಷ್ಟು ಚಿಕ್ಕದಾದ ಬೊಟ್ಟು ಇಡೋದು ನಮ್ಮ ಮನೆಯಲ್ಲಿ ಚೈತ್ರ ಮಾತ್ರ. ನನಗೆ ಮನಸ್ಸಲ್ಲಿ ಸ್ವಲ್ಪ ಅನುಮಾನ ಕಾಡೋಕೆ ಶುರುವಾಯಿತು. ಆದರೂ ಅದನ್ನು ಯಾರ ಬಳಿಯೂ ಕೇಳದೆ ಹಾಗೆ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದೆ. ಆದರೆ ನನ್ನ ಗಂಡ ಇತ್ತೀಚೆಗೆ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೆ ಇರಲಿಲ್ಲ. ಯಾವಾಗಲೂ ಚೈತ್ರ ಅಕ್ಕಪಕ್ಕನೇ ಹೆಚ್ಚಾಗಿ ಓಡಾಡ್ತಿದ್ರು. ಮತ್ತೆ ಇಬ್ಬರು ಕಣ್ಸನ್ನೆಯಲ್ಲಿ ಮಾತಾಡೋದನ್ನು ಕಲಿತಿದ್ರು. ನಾನು ಇದನ್ನೆಲ್ಲ ಹಾಗೆ ಗಮನಿಸ್ತಾ ಇದ್ದೆ. ರಾತ್ರಿ ಹೊತ್ತಲ್ಲೂ ನನ್ನ ಗಂಡ ಅವಳಿಗೆ ವಾಟ್ಸಪ್ ಮಾಡೋದು, ಮತ್ತೆ ಇಬ್ಬರು ಎದುರಿಗೆ ಸಿಕ್ಕಾಗ ಮುಖ ನೋಡಿಕೊಂಡು ನಗಾಡೋದು ಮಾಡ್ತಾ ಇದ್ರು. ನನಗೆ ಇದರಿಂದ ತುಂಬ ಟೆನ್ಷನ್ ಆಗೋಕೆ ಶುರುವಾಯಿತು. ಮನಸ್ಸಿಗೆ ಸಮಾಧಾನ ಇರಲಿಲ್ಲ. ಎದುರೆದುರಿಗೆ ಇಬ್ಬರನ್ನು ನಿಲ್ಲಿಸಿ ಕೇಳಿ ಇಬ್ಬರಿಗೂ ಉಗಿಯುವಷ್ಟು ಕೋಪವಿತ್ತು. ಆದರೂ ಸರಿಯಾದ ಸಾಕ್ಷಿ ಸಿಗುವವರೆಗೂ ಏನು ಕೇಳಬಾರದು ಅಂತ ಎಲ್ಲವನ್ನೂ ತಾಳ್ಮೆಯಿಂದ ಸಹಿಸಿಕೊಂಡಿದ್ದೆ. ಈಗ ಮಕ್ಕಳಿಗೆ ದಸರಾ ರಜೆ ಬರೋದ್ರಲ್ಲಿ ಇತ್ತು. ನಾನು ಮಕ್ಕಳ ದಸರಾ ರಜೆ ಬಂದಾಗೆಲ್ಲ ಅಮ್ಮನ ಮನೆಗೆ ಕರ್ಕೊಂಡು ಹೋಗಿ ಸ್ವಲ್ಪ ದಿನ ಇದ್ದು ಬರ್ತಿದ್ದೆ. ಆದರೆ ಈ ಸಲ ನನಗೆ ಹೋಗೋದಕ್ಕೆ ಇಷ್ಟನೇ ಆಗಲಿಲ್ಲ. ಆದರೂ ಮಕ್ಕಳಿಗೋಸ್ಕರ ಹೋಗಬೇಕು ಅಂತ ಗಂಡನ ಬಳಿ ಹೇಳಿದಾಗ ಅವರು ಯಾವಾಗಲೂ ಬೇಡ, ನೀನು ಇಲ್ಲ ಅಂದರೆ ಮನೆಯಲ್ಲಿ ಬೋರಾಗುತ್ತೆ, ಒಬ್ಬನಿಗೆ ಇರೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರು. ಆದರೆ ಈಗ ಅವರು, ಲಲಿತಾ ಹೇಗೂ ರಜೆ ಬಂದಿದೆಯಲ್ಲ, ಮಕ್ಕಳನ್ನು ಕರ್ಕೊಂಡು ನಿಮ್ಮ ತಾಯಿ ಮನೆಗೆ ಹೋಗಿ ಬಾ ಅಂತ ನನಗಿಂತ ಮುಂಚೆನೇ ಹೇಳಿದರು. ಅದನ್ನು ಕೇಳಿ ನನಗೆ ದೊಡ್ಡ ಶಾಕ್ ಆಯಿತು. ಆಗ ನಾನು ಹೋಗೋದು ಬೇಡ ಅನ್ನೋ ತೀರ್ಮಾನಕ್ಕೆ ಬಂದೆ.
ಆದರೆ ಮಕ್ಕಳು ಕೇಳಲಿಲ್ಲ. ಮತ್ತೆ ಮಕ್ಕಳಿಗೆ ಇದೆಲ್ಲ ಗೊತ್ತಾಗೋದಿಲ್ಲ ಅಂತ ಅಂದುಕೊಂಡು ಅವರನ್ನು ಕರ್ಕೊಂಡು ಅಮ್ಮನ ಮನೆಗೆ ಹೋಗೋಕೆ ರೆಡಿಯಾದೆ. ಆಗ ಚೈತ್ರ ಹತ್ರ ಹೇಳ್ದೆ, ನೀನು ನಿಮ್ಮ ತವರು ಮನೆಗೆ ಹೋಗೋದಿದ್ರೆ ಹೋಗಿ ಬಾ ಅಂತ. ಆಗ ಅವಳು, ಇಲ್ಲ ಅಕ್ಕ, ನಮ್ಮ ಮನೆಯಲ್ಲಿ ಅತ್ತಿಗೆ ಇಲ್ಲ, ಅಣ್ಣ ಮಾತ್ರ ಇದ್ದಾನೆ, ಇನ್ನೇನು ಊರಿನ ಹಬ್ಬ ಬರ್ತಿದ್ಯಲ್ವಾ, ಅವಾಗಲೇ ಹೋಗ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ನಾನು ಮಕ್ಕಳನ್ನು ಕರ್ಕೊಂಡು ಹೊರಟೆ. ಆದರೆ ನನ್ನ ದೇಹ ಮಾತ್ರ ನನ್ನ ತಾಯಿಯ ಮನೆಯಲ್ಲಿದ್ದು ಮನಸ್ಸು ಇಲ್ಲೇ ಇತ್ತು. ಆದರೆ ನನಗೆ ಮನಸ್ಸು ತಾಳಲಾರದೆ ಆಗಾಗ ನನ್ನ ಗಂಡನಿಗೆ ಫೋನ್ ಮಾಡ್ತಿದ್ದೆ. ಒಂದು ದಿನ ಅವರು ನನ್ನ ಮೇಲೆ ಕೂಗಾಡಿದರು, ಯಾಕೆ ಇಷ್ಟೊಂದು ಸಲ ಫೋನ್ ಮಾಡ್ತಾ ಇದ್ದೀಯಾ, ನಾನು ಆಫೀಸ್ನಲ್ಲಿ ಬ್ಯುಸಿ ಇರ್ತೀನಿ ಅಂತ ನಿನಗೆ ಗೊತ್ತಿಲ್ವಾ? ಇಷ್ಟು ಸಲ ಫೋನ್ ಮಾಡಿಕೊಂಡು ನಿನ್ನ ಜೊತೆ ಮಾತಾಡ್ತಿದ್ರೆ ನಾನು ಕೆಲಸ ಮಾಡೋದು ಹೇಗೆ ಅಂತ ಕೂಗಾಡಿದರು. ಆಗ ನಾನು ಸುಮ್ಮನಾದೆ. ಹೀಗೆ ನನ್ನ ಗಂಡನ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ಮನೆ ಕೆಲಸದವಳು ನನಗೆ ಫೋನ್ ಮಾಡಿದ್ಲು. ಅಮ್ಮ ಅವರೇ, ಮನೆಯಲ್ಲಿ ಏನೋ ಸರಿಯಿಲ್ಲ ಅಂತ. ಆಗ ಏನು ಅಂತ ಕೇಳಿದೆ. ದೊಡ್ಡ ಯಜಮಾನ್ರು ಚೈತ್ರ ಅವರ ರೂಮಿಗೆ ಹೋಗಿ ತುಂಬ ಹೊತ್ತಾಯಿತು, ಹೊರಗಡೆ ಬಂದೇ ಇಲ್ಲ, ಇದ್ಯಾಕೋ ನನಗೆ ಸರಿಯಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ನಿಮಗೆ ಫೋನ್ ಮಾಡಿದೆ ಅಂತ ಹೇಳಿ ಫೋನ್ ಕಟ್ ಮಾಡಿದ್ಲು. ಆಗ ನಾನು ಅಮ್ಮನ ಬಳಿ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಹೇಳಿ ಸೀದಾ ಗಂಡನ ಮನೆಗೆ ಬಂದೆ. ಬಂದವಳೆ ಬಾಗಿಲ ಬಳಿ ನಿಂತು ಯೋಚಿಸಿದೆ. ಬೆಲ್ ಮಾಡಿದರೆ ಅವರು ಏನಾದರೂ ಒಂದು ನನಗೆ ಕಾರಣ ಹೇಳುತ್ತಾರೆ ಅಂದುಕೊಂಡು ಬೆಲ್ ಮಾಡದೆ ಬಾಗಿಲನ್ನು ತಟ್ಟದೆ ಚೈತ್ರನ ರೂಮಿನ ಬಳಿ ಹೋದೆ. ಯಾಕಂದರೆ ಅಲ್ಲಿಯ ಒಂದು ಕಿಟಕಿಯ ಲಾಕ್ ಸರಿ ಇರಲಿಲ್ಲ, ಅದು ಯಾವಾಗಲೂ ಸ್ವಲ್ಪ ಓಪನ್ ಆಗಿ ಇರ್ತಿತ್ತು. ನಾನು ಆ ಕಿಟಕಿಯಿಂದ ಇಣುಕಿ ನೋಡಲು ಪ್ರಯತ್ನಪಟ್ಟೆ, ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಅಲ್ಲೇ ಪಕ್ಕದಲ್ಲಿದ್ದ ಒಂದು ಕಲ್ಲನ್ನು ಕಿಟಕಿಗೆ ನೇರವಾಗಿ ಇಟ್ಟು ಅದರ ಮೇಲೆ ನಿಂತುಕೊಂಡು ನೋಡಿದೆ. ಒಳಗೆ ನೋಡಿದಾಗ ನನಗೆ ಬರಸಿಡಿಲು ಬಂದು ಅಪ್ಪಳಿಸಿದಂತಾಯಿತು. ಆಗ ನಾನು ತಕ್ಷಣ ನನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡಲು ಶುರು ಮಾಡಿದೆ. ನನ್ನ ಗಂಡ ಮತ್ತು ಚೈತ್ರ ಇಬ್ಬರು ಬಟ್ಟೆ ಇಲ್ಲದೆ ಮಲಗಿದ್ದರು. ನನ್ನ ಗಂಡ ನನ್ನ ಜೊತೆ ಮಾಡೋ ಕೆಲಸವನ್ನೆಲ್ಲ ಅವಳ ಜೊತೆ ಮಾಡುತ್ತಿದ್ದ. ತಕ್ಷಣ ನಾನು ನನ್ನ ಮೈದುನ ರಮೇಶ್ಗೆ ಫೋನ್ ಮಾಡಿದೆ. ಸ್ವಲ್ಪ ಹೊತ್ತಿನಲ್ಲೇ ಅವನು ಮನೆಗೆ ಬಂದ. ಆಗ ಅವನಿಗೆ ಆ ವಿಡಿಯೋ ತೋರಿಸಿದೆ. ಮತ್ತೆ ಅವನು ಕೋಪದಲ್ಲಿ ಬಾಗಿಲನ್ನು ಕಾಲಿನಿಂದ ಒದ್ದು ಬಾಗಿಲನ್ನು ಹೊಡೆದು ಹಾಕಿ ಒಳಗೆ ಹೋದ. ನಾನು ಆ ದೃಶ್ಯವನ್ನೆಲ್ಲ ನೋಡಿ ಅಲ್ಲೇ ಗೋಡೆಯ ಬಳಿ ತಲೆ ಒರಗಿಸಿ ಕುಳಿತು ಜೋರಾಗಿ ಅಳತೊಡಗಿದೆ. ಒಂದು ವಾರ ಮೈದುನನ ಹೆಂಡತಿಯನ್ನು ಸ್ವಂತ ತಂಗಿ ಎಂದು ನಂಬಿದ್ದಕ್ಕೆ ನನ್ನ ಜೀವನವನ್ನು ಸರ್ವನಾಶ ಮಾಡಿಬಿಟ್ಟಳು. ಆಗ ನನ್ನ ಮೈದುನ ನನ್ನ ಗಂಡನಿಗೆ ಹೇಳುತ್ತಿದ್ದ, ಅಣ್ಣ, ನೀನು ನನ್ನ ಹೆಂಡತಿಯ ಜೊತೆ ಈ ರೀತಿ ನಡೆದುಕೊಳ್ಳುತ್ತೀಯಾ ಅಂತ ನಾನು ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ, ಥೂ ನಿನ್ನ ಜನ್ಮಕ್ಕೆ ಎಂದು ಗಲಾಟೆ ಮಾಡತೊಡಗಿದ. ನಾನು ಏನು ಮಾತನಾಡದೆ ಸುಮ್ಮನೆ ಅಳುತ್ತಾ ಕುಳಿತಿದ್ದೆ. ಆಗ ರಮೇಶ ಅವನ ಹೆಂಡತಿಗೆ ಹೊಡೆಯಲು ಹೋದ. ಆಗ ನನ್ನ ಗಂಡ ತಡೆದ. ಇಬ್ಬರಿಗೂ ದೊಡ್ಡ ಜಗಳ ಶುರುವಾಯಿತು. ಅಷ್ಟರಲ್ಲಿ ನೋಡಿದರೆ ಇದ್ದಕ್ಕಿದ್ದಂತೆ ನನ್ನ ಮಾವ ಕೂಡ ನನ್ನ ಮನೆಗೆ ಬಂದರು. ಆಗ ನನಗೆ ಅನಿಸಿತು, ಇದೆಲ್ಲ ಮಾವನಿಗೆ ಹೇಗೆ ಗೊತ್ತಾಯಿತು ಅಂತ. ಆಗ ಮಾವ ಹೇಳಿದರು, ಮನೆ ಕೆಲಸದವಳು ನನಗೆ ಒಂದು ವಾರದಿಂದ ಫೋನ್ ಮಾಡಿ ಎಲ್ಲವನ್ನು ಹೇಳಿದ್ದಾಳೆ ಎಂದು ಮಾವ ಹೇಳಿದರು. ಮತ್ತು ನನ್ನನ್ನು ಸಮಾಧಾನ ಮಾಡಲು ಪ್ರಯತ್ನಿಸಿದರು. ಮತ್ತು ಮಾವ ಒಳಗೆ ಹೋಗಿ ಚೈತ್ರಾಳಿಗೆ, ಮಾನಗೆಟ್ಟ ಹೆಣ್ಣು ನೀನು, ನನ್ನ ದೊಡ್ಡ ಸೊಸೆಯಂತೆ ಮನೆಯನ್ನು ಬೆಳಗುತ್ತೀಯ ಅಂತ ಅನ್ಕೊಂಡಿದ್ದೆ, ಆದರೆ ನೀನು ನನ್ನ ಮನೆಯನ್ನೇ ನಾಶ ಮಾಡಿಬಿಟ್ಟಿದ್ದೀಯ, ನಿನ್ನಿಂದ ನನ್ನ ಮಕ್ಕಳು ಯಾವ ರೀತಿ ಆಗಿದ್ದಾರೆ ನೋಡು ಅಂತ ತಲೆ ಜಜ್ಜಿಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡಿದರು. ಆಗ ನನ್ನ ಮೈದುನ ರಮೇಶ ಹೆಂಡತಿಯನ್ನು ಕತ್ತು ಹಿಡಿದು ಆಚೆ ತಳ್ಳಿದ.
ಆಗ ನನ್ನ ಗಂಡ ಅವನೂ ಕೂಡ ಹೊರಗೆ ಬಂದು ಅವಳ ಕೈಯನ್ನು ಹಿಡಿದುಕೊಂಡು ನಾನು ಅವಳ ಜೊತೆನೇ ಜೀವನ ಮಾಡೋದು ಎಂದು ಅವಳ ಕೈ ಹಿಡಿದುಕೊಂಡು ಅವಳ ಜೊತೆ ಹೊರಟೇ ಹೋದ. ಇದನ್ನೆಲ್ಲ ನೋಡಿ ನನಗೆ ಏನು ಮಾತನಾಡಬೇಕು ಅಂತ ಗೊತ್ತಾಗಲಿಲ್ಲ. ಇದೆಲ್ಲ ಒಮ್ಮೆ ಕನಸು ಎಂದು ಅನಿಸುತ್ತಿತ್ತು, ಆದರೆ ವಾಸ್ತವದಲ್ಲಿ ಅದು ಸತ್ಯವಾಗಿತ್ತು. ಇದನ್ನೆಲ್ಲ ನೋಡಿ ದಿಗ್ಭ್ರಾಂತಳಾದಂತೆ ಕುಳಿತು ಬಿಟ್ಟೆ. ಆಗ ನಾನು ಇಲ್ಲಿ ನನಗೆ ಇನ್ನು ಯಾವ ಸ್ಥಾನವೂ ಇಲ್ಲ ಎಂದು ತಿಳಿದು ಮಕ್ಕಳನ್ನು ಕರೆದುಕೊಂಡು ಅಲ್ಲಿಂದ ಎದ್ದು ನನ್ನ ತಾಯಿ ಮನೆಗೆ ಹೊರಡುತ್ತಿದ್ದೆ. ಆಗ ನನ್ನ ಮಾವ ನನ್ನ ಕೈ ಹಿಡಿದುಕೊಂಡು, ನೋಡು ತಾಯಿ, ನೀನು ಈ ಮನೆ ದೇವತೆ, ನೀನು ನನ್ನ ಮಗಳು, ಇದು ನಿನ್ನ ಮನೆ, ನೀನು ಇಲ್ಲಿಂದ ಎಲ್ಲಿಗೂ ಹೋಗಬೇಡ ಅಂತ ಪರಿಪರಿಯಾಗಿ ಬೇಡಿಕೊಂಡರು. ನನ್ನ ಮಗ ನಿನಗೆ ಈ ರೀತಿಯಾದ ಅನ್ಯಾಯ ಮಾಡುತ್ತಾನೆ ಅಂತ ನಾನು ತಿಳಿದಿರಲಿಲ್ಲ. ನನ್ನ ಮಗನ ಬಗ್ಗೆ ನನಗೆ ಅಸಹ್ಯ ಮೂಡಿದೆ. ಅವನು ಈ ರೀತಿ ಎಲ್ಲರನ್ನು ಬಿಟ್ಟು ಹೋಗುತ್ತಾನೆ ಅಂತ ನಾನು ತಿಳಿದುಕೊಂಡಿರಲಿಲ್ಲ. ಆ ಮಾಯಾಂಗನೆ ನಮ್ಮ ನಂದಗೋಕುಲದಂತಹ ಮನೆಯನ್ನು ಸರ್ವನಾಶ ಮಾಡಿಬಿಟ್ಟಳು. ನೋಡಮ್ಮ, ನೀನು ಮಾತ್ರ ಈ ಮನೆಯನ್ನು ಬಿಟ್ಟು ಹೋಗಬೇಡ ಅಂತ ಹೇಳಿ ಅವರು ಆಫೀಸ್ ಮತ್ತೆ ಒಂದು ಮನೆಯನ್ನು ನನ್ನ ಮಗನ ಹೆಸರಲ್ಲಿ ಬರೆದರು. ನನ್ನ ಮೈದುನ ರಮೇಶ್ಗೆ ಇದೆಲ್ಲ ಘಟನೆಗಳಿಂದ ಮನಸ್ಸಿಗೆ ತುಂಬ ನೋವಾಗಿ ಅವರು ನಾನು ಇಲ್ಲಿ ಇರುವುದಿಲ್ಲ ಎಂದು ತಂದೆಯ ಜೊತೆ ಹೊರದೇಶಕ್ಕೆ ಹೋಗಿ ಅಲ್ಲೇ ಸೆಟಲ್ಲಾದ. ನಾನು ನನ್ನ ತಾಯಿಯನ್ನು ನನ್ನ ಜೊತೆ ಕರೆದುಕೊಂಡು ಬಂದು ಇಲ್ಲೇ ಇರುವಂತೆ ಹೇಳಿದೆ. ಈಗ ನನ್ನ ಮನೆಯಲ್ಲಿ ನನ್ನ ತಾಯಿ, ನನ್ನ ಮಕ್ಕಳು, ನಾನು ಜೀವನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನನ್ನ ಗಂಡ ಒಳ್ಳೆಯವನೇ ಆಗಿದ್ದ, ಆದರೆ ಅವನು ನನ್ನ ಜೊತೆ ಹೀಗೆ ಮಾಡ್ತಾನೆ ಅಂತ ಯಾವತ್ತೂ ನನ್ನ ಕನಸು ಮನಸ್ಸಿನಲ್ಲಿಯೂ ಸಹ ಅಂದುಕೊಂಡಿರಲಿಲ್ಲ. ಈಗ ನನ್ನ ಮಗ ಬೆಳೆದು ದೊಡ್ಡವನಾಗಿದ್ದಾನೆ. ಅವನ ತಾತನ ಆಫೀಸನ್ನು ಅವನೇ ನೋಡಿಕೊಳ್ಳುತ್ತಿದ್ದಾನೆ. ನನ್ನ ಮಗಳಿಗೆ ಮದುವೆಯಾಗಿದೆ. ನನ್ನ ಮಗಳ ಮದುವೆಯ ಸಂದರ್ಭದಲ್ಲಿ ನನಗೆ ಒಂದು ವಿಚಾರ ತಿಳಿಯಿತು. ನನ್ನ ಗಂಡ ಮತ್ತು ಚೈತ್ರ ಮನೆ ಬಿಟ್ಟು ಹೋದ ಮೇಲೆ ಎಲ್ಲಿಯೂ ಕೆಲಸ ಸಿಗದೆ ಇಬ್ಬರು ಅಲೆದಾಡಿ ಕೊನೆಗೆ ಇಬ್ಬರು ಕಳ್ಳತನದ ದಾರಿಯನ್ನು ಹಿಡಿದು ಅದರಲ್ಲಿ ಸಿಕ್ಕಿ ಹಾಕಿಕೊಂಡು ಈಗ ಇಬ್ಬರು ಜೈಲಿನಲ್ಲಿ ಮುದ್ದೆ ಮುರಿಯುತ್ತಿದ್ದಾರೆ. ಅಲ್ಲದೆ ಇಬ್ಬರು ಕುಷ್ಠರೋಗದ ಕಾಯಿಲೆಯಿಂದ ನರಳುತ್ತಿದ್ದಾರೆ. ಸ್ನೇಹಿತರೆ, ಈ ಕಥೆಯಲ್ಲಿ ಲಲಿತಾ ತನ್ನ ಗಂಡನನ್ನು ತನ್ನ ಮೈದುನನ ಹೆಂಡತಿ ಜೊತೆ ಹೋಗಲು ಬಿಟ್ಟದ್ದು ಸರಿಯಾ ತಪ್ಪಾ ಎಂದು ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.